Yaragatti ಪಟ್ಟಣದಲ್ಲಿ ಗಣೇಶ ಚತುರ್ಥಿ ನಿಮಿತ್ತ ಮುರುಗೋಡ್ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಮಾತನಾಡಿದ CPI IM Mathapati, supreme court ಆದೇಶದ ಮೇರೆಗೆ ಯರಗಟ್ಟಿ ತಾಲೂಕಿನಲ್ಲಿ ಡಿಜೆ ಸೌಂಡ್ ಸಿಸ್ಟಮ್ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಒಂದು ವೇಳೆ ಯಾರಾದರೂ ಡಿಜೆ ಹಚ್ಚುವ ಪ್ರಯತ್ನ ಮಾಡಿದರೆ ಮುಲಾಜಿಲ್ಲದೆ ಅಂಥ ಸೌಂಡ್ ಸಿಸ್ಟಮ್ ಅನ್ನು ಸೀಸ್ ಮಾಡಲಾಗುವುದೆಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ ಭಾಸ್ಕರ್ ಹಿರೇಮೇತ್ರಿ, ಕೆಎಫ್ ನದಾಫ್ ಮಾತನಾಡಿದ್ರು. ಸಭೆಯಲ್ಲಿ ಕಂದಾಯ ಇಲಾಖೆಯಿಂದ ಕುಲಕರ್ಣಿ ಸರ್, ಪಟ್ಟಣ ಪಂಚಾಯಿತಿಯಿಂದ ಕೇದಾರ್ ಬಾಕಳೆ, KEB SO Mantesh Yaragatti, P S I Mali sir, A C I B K Rangannavar sir, ಸಣ್ಣ ನಾಯ್ಕ್ ಸರ್, ಇನಾಮ್ ಸಾಬ್ ಹುಸೇನ್ ನಾಯಕ್, ವಿಠಲ್ ಗೌಡ ದೇವರಟ್ಟಿ, ಶಿವಾನಂದ್ ಪಟ್ಟಣ್ ಶೆಟ್ಟಿ, ರಫೀಕ್ ಡಿಕೆ ಸೇರಿದಂತೆ ಯರಗಟ್ಟಿ ಪಟ್ಟಣದ ಎಲ್ಲಾ ಗಜಾನನ ಕಮಿಟಿಯವರು ಇದ್ದರು. ಸದಾನಂದ್ ಹನಬನ್ನವರ್ ನಿರೂಪಣೆ ಮಾಡಿ ಸ್ವಾಗತಿಸಿ ವಂದನಾರ್ಪಣೆ ಮಾಡಿದರು. Rafiq DK, K M M Kannada news, Yaragatti.